ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾವಿವತ್ತು ಸಾಸ್ಲಿಗೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಾವು ಸಾಸಲಿಗೆ ಹೋಗ್ತೀವಿ. ಈ ಸರಿ ನಾವು ಬಸ್ಸಲ್ಲಿ ಹೋಗಿದ್ದು. ಈ ದೇವಸ್ಥಾನ ಚನ್ನರಾಯಪಟ್ಟಣದಿಂದ 25 to 26 kilometre ಆಗ್ಬೋದು. ನಾವು ಶ್ರವಣಬೆಳಗೊಳದಿಂದ ಬಸ್ಸಲ್ಲಿ ಹೋಗಿದ್ದು. ಈ ದೇವಸ್ಥಾನ ಬಂದು ಮಂಡ್ಯ ಜಿಲ್ಲೆ KR ಪೇಟೆಯಲ್ಲಿ ಸಣ್ಣ ಗ್ರಾಮ ಕಿಕ್ಕೇರಿ ಮತ್ತು ಶ್ರವಣಬೆಳಗೊಳ ಮಧ್ಯೆ ಬರುತ್ತೆ. ಇಲ್ಲಿ ಎರಡು ದೇವಸ್ಥಾನ ಇದೆ, ಸೋಮೇಶ್ವರ ಮತ್ತು ಶಂಭುಲಿಂಗ ದೇವಸ್ಥಾನ ಅಂತ. ಈ ದೇವಸ್ಥಾನವನ್ನು ಬಯಲುಸೀಮೆಯ ಕುಕ್ಕೆ ಸುಬ್ರಹ್ಮಣ್ಯ ಅಂತಲೂ ಕರೀತಾರೆ. ಸರ್ಪದೋಷ ನಿವಾರಣೆಗೆ ಮತ್ತು ಚರ್ಮದೋಷ ನಿವಾರಣೆಗೆ ಕಿವಿ, ಮೂಗು, ಕಣ್ಣು ಆಕಾರಗಳನ್ನು ಅಲ್ಲೇ ದೇವಸ್ಥಾನ ಮುಂದೆ ಇಟ್ಟು ಮಾರ್ತಿರ್ತಾರೆ. ಅದನ್ನು ತಗೊಂಡು ಕಲ್ಯಾಣಿ ಪೂಜೆ ಮಾಡಿ ಅಲ್ಲಿಗೆ ಹಾಕ್ಬೋದು.
ಕಲ್ಯಾಣಿಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಅಲ್ಲಿ ನಾವು ಕೂಡ ಸ್ನಾನ ಮಾಡಿದ್ವು. ಸ್ನಾನ ಮಾಡಾದಮೇಲೆ ಕಲ್ಯಾಣಿಗೆ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೊರಡ್ತೀವಿ. ದೇವಸ್ಥಾನ ಇವಾಗ ರೆಡಿ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಒಳಗಡೆ ಪೂಜೆ ಮಾಡ್ತಾಯಿಲ್ಲ.
ಹೊರಗಡೆ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಪೂಜೆನ ನಡೆಸ್ಕೊಡ್ತಾರೆ.
ಈ ದೇವಸ್ಥಾನ 1000 ವರ್ಷ ಹಳೆಯದು, ಪುರಾತನ ಕಾಲದ್ದು. 1943ರಲ್ಲಿ ಹೊಯ್ಸಳ ತ್ರಿಭುವನ ಅವರ ಪಾಲ್ಗಡದಲ್ಲಿ ನಿರ್ಮಾಣವಾಗಿದ್ದು. ಈ ಸೋಮೇಶ್ವರ ದೇವಸ್ಥಾನ ಕಟ್ಟಿದ್ದು ಆದಿಶೆಟ್ಟಿ ಎಂಬ ಹೊಸಗರು.
ಅವರೊಮ್ಮೆ ಗುಜರಾತಿಗೆ ಹೋಗಬೇಕಾದ್ರೆ ಆಶಾವೀರವಾಣಿ ಕೇಳಿಸುತ್ತಂತೆ, ನಂದು ಒಂದು ಲಿಂಗ ಇದೆ ಇಲ್ಲಿ ಪತ್ತೆ ಮಾಡು ಅಂತ. ಅವರು ಬಂದು ಇಲ್ಲಿ ಲಿಂಗ ಶೋಧ ಮಾಡಿದಾಗ ಇಲ್ಲಿ ಉದ್ಭವ ಮೂರ್ತಿ ಲಿಂಗ ಸಿಕ್ಕಿದೆ. ಅನಂತರ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದರು. ಆದ್ದರಿಂದ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಎಂದು ಹೆಸರು ಪ್ರಸಿದ್ಧಿ ಪಡೆದಿದೆ. ದೇವಸ್ಥಾನ ಮುಂದೆಯೇ ಪಾದ ಇಟ್ಟು ಪೂಜೆಗೆ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಅಲ್ಲೇ ಪೂಜೆ ಮಾಡ್ತಾರೆ ಕೂಡ. ನಂತರ ನಾವು ಶಂಭುಲಿಂಗ ದೇವಸ್ಥಾನಕ್ಕೆ ಹೊರಡ್ತೀವಿ. ಈ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನದಿಂದ ಪೂರ್ವಕ್ಕೆ 1 ಕಿಲೋಮೀಟ್ರ್ ಆಗುತ್ತೆ. ಕಾಲ್ನಡಿಗೆಯಲ್ಲೂ ಕೂಡ ಹೋಗ್ಬೋದು, ಓನ್ ಗಾಡಿ ಇದ್ದವರು ಓನ್ ಗಾಡೀಲೂ ಕೂಡ ಹೋಗ್ಬೋದು. ನಾವು ಕಾಲ್ನಡಿಗೆಯಲ್ಲಿ ಹೋಗಿದ್ದು. ಶಂಭುಲಿಂಗ ದೇವಸ್ಥಾನದಲ್ಲಿ ನಾಗಕಲ್ಲುಗಳಿರ್ತವೆ, ಅಲ್ಲಿ ಪೂಜೆ ಮಾಡ್ಬೋದು. ನಂತರ ಅಲ್ಲೂ ಕೂಡ ಕಲ್ಯಾಣಿ ಇರುತ್ತೆ, ಬಟ್ ಅಲ್ಲಿ ಯಾರೂ ಸ್ನಾನ ಮಾಡೋದಿಲ್ಲ, ಯಾಕಂದರೆ ಅಲ್ಲೇ ಸ್ನಾನ ಮಾಡ್ಕೊಂಡು ಬಂದಿರ್ತಾರೆ. ಆದ್ದರಿಂದ ಕಲ್ಯಾಣಿಲಿ ಯಾರೂ ಸ್ನಾನ ಮಾಡೋದಿಲ್ಲ. ನಾವು ಕೂಡ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಈ ದೇವಸ್ಥಾನ ಕಟ್ಟಿದ್ದು ಕೋಡಿಶೆಟ್ಟಿ ಎಂಬುವರು. ಅವರೊಮ್ಮೆ ರೆಸ್ಟ್ ಮಾಡುವ ಸಮಯದಲ್ಲಿ ಅಲ್ಲಿ ಗಿಟಾರ ಉರುಳಿದಂಥ ಜನ ಪೊದೆಯನ್ನು ತಿವಿತಾರೆ. ಆಗ ಪೊದೆಯಲ್ಲಿ ಇದ್ದ ಲಿಂಗದಿಂದ ರಕ್ತ ಬರುತ್ತೆ. ಆಮೇಲೆ ಅಲ್ಲಿ ಇದ್ದವರು ಎಲ್ಲ ಸತ್ತೋಗ್ತಾರೆ. ಆಗ ಕೋಡಿಶೆಟ್ಟಿ ಅವ್ರಿಗೆ ದೇವರ ಪ್ರೇರೇಪಣೆ ಆಗುತ್ತೆ. ಆಗ ಆ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ನಂತರ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ನಾಗರಕಲ್ಲಿಗೆ ಹಾಲನ್ನು ನೈವೇದ್ಯ ಮಾಡಿ ಪೂಜೆ ಮಾಡಿ ಹೊರಡ್ತೀವಿ. ಈ ದೇವಸ್ಥಾನದಲ್ಲಿ ಮಕ್ಕಳಿಗೆಲ್ಲ ಎಕ್ಸಿಬಿಷನ್ ಎಲ್ಲ ಇಟ್ಟಿದ್ದಾರೆ. ಅಂದರೆ ಆಟ ಆಡೋದಕ್ಕೆಲ್ಲ ಗೇಮ್ಸ್ಗಳೆಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಹಾಗೆ ಬರ್ತಾ ದಾರೀಲಿ ಮಕ್ಳಿಗೆ ಆಟ ಆಡೋ ಆಟ ಸಾಮಾನುಗಳು, ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಹಾಗೆ ಮನೆಗೆ ಬೇಕಾಗಿರೋ ಐಟಮ್ಸ್ಗಳು ಎಲ್ಲ ಸಿಗುತ್ತೆ. ನೀವು ಒಂದ್ಸಲಿ ಈ ದೇವಸ್ಥಾನಕ್ಕೆ ಬನ್ನಿ, ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.